ಮೊನ್ನೆ ಮೊನ್ನೆ ತಾನೇ ಒಂದು ನ್ಯೂಸ್ ಅನ್ನ ನೋಡಿದ್ವಿ. ಕೋಟಿ ಕೋಟಿ ರೂಪಾಯಿಗಳ ಆಸ್ತಿಯ ಒಡತಿಯಾದಂತಹ ಶ್ರೀಮಂತ ಹುಡುಗಿ ಸಾಮಾನ್ಯ ಹುಡುಗನೊಬ್ಬನ ಜೊತೆ ಲವ್ ಮಾಡಿ ಮದುವೆಯಾಗಿದ್ದಾಳೆ ಅಂತ. ಅಂಡ್ ಅವರ ಪ್ರೀತಿಗೆ ಸೋದರ ಮಾವನ ಮಗನೇ ವಿಲನ್ ಅಂತ. ಸೊ ಹಾಗೇನೆ ಇನ್ಸ್ಟಾದಲ್ಲಿ ಶುರುವಾದ ಪ್ರೀತಿ ಬೆಳಗಾವಿವರೆಗೂ ಬಂತು. Bengaluru to Belagavi insta love ಅಂತೆಲ್ಲ ಹೆಡ್ಲೈನ್ಗಳು ಕಾಣಿಸಿದ್ವು. ಆದ್ರೆ ಈ 12 ಕೋಟಿ ಒಡತಿಯ ಕೇಸಲ್ಲಿ ಈಗ ಬಿಗ್ ಟ್ವಿಸ್ಟ್ ಒಂದು ಸಿಕ್ಬಿಟ್ಟಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ತರಾವರಿಯಾಗಿ ಯಾಮರಿಸುವಂತ ಜನ ರಿಯಲ್ ಲೈಫಲ್ಲೂ ಕೂಡ ದಿಲ್ದಾರಾಗಿ ಯಾಮರಿಸುವಂತಹ ಕಲೆಗಾರರಾಗಿ ಹೋಗಿದ್ದಾರೆ. ಆದ್ರೆ ಅದಕ್ಕೂ ಮೊದಲು ಇವರ ಲವ್ ಸ್ಟೋರಿ ಏನು ಅಂತ ಒಂದ್ಸಾರಿ ಕೇಳಿ.
ಯಾವಾಗ ಮದುವೆ ಆದ್ರಿ?
ಇವತ್ತು ಬೆಳಗ್ಗೆ ಮದುವೆ ಆಗಿದ್ವಿ 11:30ಗೆ. SP ಅವ್ರು ಏನು ಹೇಳಿದ್ರು ಅಂದರೆ, ಬೆಳಗಾವಿ ಪೂರ್ತಿ ಬೆಳಗಾವಿಲಿ ನೀವು ಎಲ್ಲಿರ್ತೀರಾ ನಾವು ಅಲ್ಲಿ ಪ್ರೊಟೆಕ್ಷನ್ ಕೊಡ್ತೀವಿ. ನೀವು ಬೆಂಗ್ಳೂರಿಗೆ ಹೋಗಬೇಕು, ನಿಮ್ಗೆ ಬೆಂಗ್ಳೂರು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನೀವು ಬೆಂಗ್ಳೂರು ಕಮಿಷ್ನರ ಭೇಟಿಯಾಗಿ ಅವರಿಂದ ಪ್ರೊಟೆಕ್ಷನ್ ತೊಗೊಂಡೋಗಿ ನೀವು ತೊಗೊಂಬರ್ಬೋದು ಅಂತ ಹೇಳಿದ್ದಾರೆ.
ಯಾಕೆ ಮದುವೆ ಆದ್ರಿ?
ಹಾಂ, ಇವತ್ತು. ಹಾಂ, ಯಾಕಂದರೆ ನಮ್ಮದು ನಮ್ಮ ಮಾವನೇ ಭಯ ರೀ ನಮ್ಮದು. ಮತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮದುವೆಯಾಗಿ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ, ಅವ್ರು ಹಿಂಗೆ ಹೇಳಿದ್ರು. ಸೊ ನಾವು ಬೆಂಗಳೂರಲ್ಲಿ ಕಮಿಷ್ನರ್ನ ಮೀಟ್ ಆದರೆ ಕಮಿಷ್ನರು ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಎಲ್ಲಿ ಮದುವೆ ಆಗಿದ್ದು?
ದೇವಸ್ಥಾನದಲ್ಲಿ ಎಲ್ಲಪ್ಪ ಪಾಡೀಶ್ವರ.
ಕಂಪ್ಲೇಂಟ್ ನಿಮಗೆಲ್ಲ ಈಗ ಡಾಕ್ಯುಮೆಂಟ್ಸ್ ತಂದು
ಹಾಂ ಹೌದು, ಕೊಟ್ಟಿದ್ದೆ. ಅವರು ಇದ್ಕೊಂಡು ಏನು ಅಷ್ಟೊಂದು ಸೀರಿಯಸ್ ತೊಗೊಳ್ಳಿಲ್ಲ. ಸೊ ಅವ್ರು ಸೀರಿಯಸ್ ತೊಗೊಳ್ಳಿಲ್ಲ, ನಾವೇ ಬೆಂಗ್ಳೂರಿಗೆ ಹೋಗಿ ತೊಗೊಂಬರಕ್ಕೆ ಹೋದ್ರೆ ಅಲ್ಲಿ ತುಂಬ ಪ್ರಾಬ್ಲಮ್ ಆಗೋಯ್ತು. ಸೊ ಪ್ರಾಬ್ಲಮ್ ಆಗಿದ್ರಿಂದ ನಾನು ಅಲ್ಲೇ ಇರಬೇಕಾಯ್ತು, ನಾನು ವಾಪಸ್ ಬರೋಕ್ಕಾಗಲಿಲ್ಲ. ಸೊ ನಂಗೆ ಇವನಿಗೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ ಅಂತ ನಾನು ಅಲ್ಲಿಂದ ಇವನಿಗೋಸ್ಕರ ಬಂದೆ.
ಸಂಬಂಧಿಕರು ಯಾರ್ಯಾರು ಇದ್ರ ಮದುವೆ ಆಗ?
ಎಲ್ಲ ಇವ್ರ ಮನೆಯವರೇ ನಮ್ಮ ಸಂಬಂಧಿಕರು.
ಇಲ್ಲ, ಇವ್ರ ಆಗಿರ್ಬೋದು ಯಾರು ಯಾರು?
ಇಲ್ಲ ಇಲ್ಲ.
ಇವ್ರ ಪರಿಚಯ ಹೆಂಗಾಗಿದೆ?
ಇನ್ಸ್ಟಾಗ್ರಾಮ್, ಹಾಂ ಇನ್ಸ್ಟಾಗ್ರಾಮಲ್ಲಿ ಆಯ್ತು ಪರಿಚಯ.
ಯಾವಾಗ ಪರಿಚಯ ಆಗಿದ್ದು?
1-2 ವರ್ಷ ಆತ್ರಿ.
ಈಗ ನಿಮ್ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಏನೇನಿದೆ ಅಂತ ನಿಮ್ಗಾದ್ರೂ ಗೊತ್ತಿದೆಯಾ ಇಲ್ವಾ?
ಹಾಂ, ಬೆಂಗಳೂರು ಶಿವಮೊಗ್ಗದಲ್ಲಿದೆ.
ಇನ್ಸ್ಟಾಗ್ರಾಮ್ ಹೆಂಗ್ ಪರಿಚಯ ಆಯ್ತು?
ಬೆಂಗಳೂರಲ್ಲಿ ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಫಸ್ಟು ಇವರು ನ್ಯೂ ಸಜೆಷನ್ ಅಂತ, ನ್ಯೂ ಫಾಲೋವರ್ ಸಜೆಷನ್ ಅಂದ್ಬಿಟ್ಟು ಇವ್ರು ಹಾಯ್ ಅಂತ ಕಳಿಸಿದ್ರು. ನಾನು ಯಾವುದೇ ಇದು ಹೊಸ ಫಾಲೋವರ್ ಅಂದ್ಬಿಟ್ಟು ಹಾಯ್ ಅಂತ ಮೆಸೇಜ್ ಮಾಡಿದೆ. ಹಾಗೆ ನಮ್ಮ ಫ್ರೆಂಡ್ಶಿಪ್ಪಿಂದ ಬೆಳ್ಕೊಂಡೋಗಿ ಫ್ರೆಂಡ್ಶಿಪ್ಪಿಗೆ ಬಂದು ಬೆಳಗಾವಿಲಿ ಮದುವೆ ಇದೆ ಅಂತ ಕೂಗಿದ್ರು. ಸೊ ಬೆಳಗಾವಿಲಿ ಮದುವೆ ಇದೆ ಅಂತಂದ ಬಂದಾಗ ನನಗೆ ಇವ್ರ ಫ್ಯಾಮ್ಲಿ ಕ್ಲೈಮೇಟು, ಫ್ಯಾಮ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಕೈ ತುತ್ತು ತಿನ್ಸೋದು, ಮಗಳ ಥರ ನೋಡಿಕೊಂಡ್ರು. ಸೊ ನನಗೆ ಇದೇ ಮನೆ ಬೇಕು ಅಂತ ನಾನು ಇಲ್ಲೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ.
ಫ್ರೆಂಡ್ಸ್, ಇಷ್ಟೆಲ್ಲ ಕಥೆ ಹೇಳಿದ್ದಂತ ಪ್ರಿಯಾಂಕಾ ಗೌಡಳ ಅಸಲಿ ಮುಖ ಈಗ ಬಯಲಾಗಿದೆ. ಅಂದ್ರೆ ಬೆಳಗಾವಿಯ ರೋಹಿತ್ ಕುಲ್ಕರ್ನನ್ನ ಮದುವೆ ಆಗೋದಕ್ಕೂ ಮುಂಚೆ ಈ ಪ್ರಿಯಾಂಕಾ ಅದಾಗ್ಲೇ 2 ಮದುವೆಗಳನ್ನಾಗಿದ್ದಾಳೆ. ಜೊತೆಗೆ ಮೂರನೇ ಮದುವೆಯಾಗಿ ಪೊಲೀಸರಿಗೆ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾಳೆ.
ನಮ್ಮ ಸೋದರ ಮಾವನ ಮಗ ಬೆದರಿಕೆ ಆಗ್ತಾ ಇದ್ದೀನಿ. ನಾನು ಬೆಂಗಳೂರಿನ ಕಸ್ತೂರ್ಬಾ ನಗರದಲ್ಲಿ ವಾಸವಾಗಿದ್ದೇನೆ. ನನಗೆ 4 ಅಂತಸ್ತಿನ 2 ಮನೆ, 4 ಕಾಂಪ್ಲೆಕ್ಸು, ಜಮೀನು ಎಲ್ಲ ಇದೆ. ನನಗೆ 2 ವರ್ಷ ಇದ್ದಂಥ ಸಮಯದಲ್ಲಿ ನಮ್ಮ ಅಪ್ಪ ಅಮ್ಮ ಸತ್ತೋಗ್ಬಿಟ್ರು. ಅಂಡ್ ನನಗೆ 18 ವರ್ಷಗಳಾದ ನಂತರ ಆಸ್ತಿ ನನ್ನ ಹೆಸರಿಗೆ ಬಂದಿದೆ. ಆದರೆ ನಮ್ಮ ಪ್ರೀತಿಯ ವಿಷಯ ಗೊತ್ತಾಗಿ ನಮ್ಮ ಸೋದರ ಮಾವನ ಮಗ ತೊಂದರೆ ಕೊಡ್ತಾ ಇದ್ದೇನೆ ಅಂತ ಪೊಲೀಸರಿಗೆ ದೂರೊಂದನ್ನು ಕೊಟ್ಟಿದ್ಲು. ಆದ್ರೆ ಈಗ ನೋಡಿದ್ರೆ ಬೆಳಗಾವಿ SP Bhimashankar ಗೂಳೇದವರೇ ಒಂದು ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈಕೆ ಈಗಾಗಲೇ 2 ಮದುವೆಗಳನ್ನಾಗಿದ್ದಾಳೆ ಮತ್ತು ಬೆಳಗಾವಿಯ ರೋಹಿತ್ ಅನ್ನುವ ಆತನನ್ನ ಮೂರನೇ ಮದುವೆ ಆಗಿದ್ದಾಳೆ, ಅದು ಇದೆ ಅಂತ ವಿಷಯ ಹೊರಕ್ಕೆ ಬಂದಿದೆ. ಸೊ ಇಲ್ಲಿಗೆ ಪ್ರಿಯಾಂಕಾ ಗೌಡ ಹೆಸರಿನ ನಕಲಿ ಹುಡುಗಿಯ ಅಸಲಿಯತ್ತು ಜಗಜ್ಜಾಹೀರಾಗಿದೆ. ಈಕೆ ಬೆಳಗಾವಿಯ ರೋಹಿತ್ ಕುಲ್ಕರ್ ಅನ್ನುವಂತ ಹುಡುಗನಿಗೆ ಗಾಳವನ್ನ ಹಾಕಿ ಮದುವೆ ಆಗೋದಕ್ಕಿಂತಲೂ ಮುಂಚೆ ಚಿಕ್ಕಬಳ್ಳಾಪುರದ ಮುನಿರಾಜು ಎಂಬುವಾತನ ಜೊತೆ ಮೊದಲ ಮದುವೆಯನ್ನಾಗಿರ್ತಾಳೆ. ಅಂಡ್ ಅವನಿಗೂ ಕೂಡ ನನಗೆ 12 ಕೋಟಿ ರೂಪಾಯಿ ಆಸ್ತಿ ಇದೆ, ಕಸ್ತೂರ್ಬಾ ನಗರದಲ್ಲಿ 2 ಬಂಗ್ಲೆ, 4 ಕಾಂಪ್ಲೆಕ್ಸು, ತುಮಕೂರಿನ ಕೊರಟಗೆರೆಯಲ್ಲಿ ತುಂಬಾ ಜಮೀನಿದೆ, ಅದು ಇದು ಅಂತ ಹೇಳ್ಕೊಂಡಿದ್ದಾಳೆ. ಆದ್ರೆ ಆಮೇಲೆ ಆ ಮುನಿರಾಜು ಕೂಡ ಬೋರ್ ಆಗ್ಬಿಟ್ಟ ಅನ್ಸುತ್ತೆ. ಹೀಗಾಗಿ ಚಿಕ್ಕಬಳ್ಳಾಪುರದ ಹತ್ತಿರದಲ್ಲೇ ಇರುವಂತಹ ಶಿಡ್ಲಘಟ್ಟದ ಸುಧಾಕರ್ ಅನ್ನೋವನ್ನ ತಗುಲ್ಕೊಂಡಿದ್ದಾಳೆ. ಇನ್ನು ಹುಡುಗಿ ತೆಳ್ಳಗೆ ಬೆಳ್ಳಗೆ ವೈನಾಗಿದ್ದರಿಂದ ಸುಧಾಕರ್ ಕೂಡ ಆಕೆಯನ್ನ ಮದುವೆ ಆಗ್ತಾನೆ. ಆದ್ರೆ ಕ್ಯಾಬ್ ಡ್ರೈವರ್ ಆಗಿದ್ದಂತ ಸುಧಾಕರ್ ಜೊತೆಯಲ್ಲಿ ಏನ್ ಚೆನ್ನಾಗಿರೋದಕ್ಕಾಗುತ್ತೆ ಅಂತ ಅನ್ಕೊಳ್ತಾ ಇರಬೇಕಾದಂತ ಸಂದರ್ಭದಲ್ಲಿ ಬೆಳಗಾವಿಯ ರೋಹಿತ್ ಇನ್ಸ್ಟಾಗ್ರಾಮ್ ಅಲ್ಲಿ ಈಕೆಗೆ ಹಾಯ್ ಅಂತ ಮೆಸೇಜ್ ಅನ್ನ ಕಳಿಸಿದಾನೆ. ಇನ್ನು ಅದಾಗ್ಲೇ ಸುಧಾಕರ್ನಿಂದ ಕಳ್ಸ್ಕೊಳ್ಬೇಕು ಅನ್ಕೊಳ್ತಾ ಇದ್ದಂತಹ ಪ್ರಿಯಾಂಕಾ ಬೆಳಗಾವಿಯ ರೋಹಿತ್ಗೆ ರಿಪ್ಲೈ ಮಾಡಿದ್ದಾಳೆ. ಆನಂತರ ಅವರಿಬ್ರು ಇನ್ಸ್ಟಾಗ್ರಾಮು ವಾಟ್ಸ್ಆಪ್ಗಳಲ್ಲೇ ಮಾತಾಡಿಕೊಳ್ತಾ ಲವ್ ಮಾಡ್ಕೊಂಡಿದ್ದಾರೆ. ಅಂಡ್ ಅವನ ಹತ್ರನೂ ಕೂಡ ಈಕೆ ನನಗೆ ಮದುವೆ ಆಗಿಲ್ಲ, ನನ್ನ ಹೆಸರಲ್ಲಿ 12 ಕೋಟಿ ರೂಪಾಯಿ ಆಸ್ತಿ ಇದೆ, ಆದ್ರೆ ನಮ್ಮ ಮಾವ ನನಗೆ ಮೋಸ ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಅಂತ ಹೇಳಿ ನಾವೆಲ್ಲಾದ್ರೂ ದೂರ ಹೋಗಿ ಮದುವೆ ಆಗೋಣ ಅಂತ ಹೇಳಿರ್ತಾಳೆ. ಇನ್ನು ಆಕೆಯ ಮಾತುಗಳಿಗೆ ಕರಗಿ ಹೋಗಿ ಮರುಳಾಗಿ ಹೋದಂತಹ ರೋಹಿತ್ ಕುಲ್ಕರ್, ನಮ್ಮೂರು ಬೆಳಗಾವಿ, ಅದು ಬೆಂಗಳೂರಿಂದ ತುಂಬಾ ದೂರ, ಹಾಗಾಗಿ ನಾವಿಬ್ರು ಬೆಳಗಾವಿಯಲ್ಲೇ ಮದುವೆ ಆಗ್ಬಿಡೋಣ ಅಂತ ಹೇಳಿ ಈ ಪ್ರಿಯಾಂಕಾ ಜೊತೆಯಲ್ಲಿ ಮದುವೆಯನ್ನ ಆಗ್ತಾನೆ. ಜೊತೆಗೆ ಆಕೆ ಸೋದರ ಮಾವನ ಮಗನ ವಿರುದ್ಧ SP ಆಫೀಸಲ್ಲಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಇನ್ನು ಎಲ್ಲಿಂದಲೋ ಓಡಿ ಬಂದು ಬೆಳಗಾವಿಯಲ್ಲಿ ಮದುವೆ ಆಗಿರುವಂತಹ ಯುವ ಪ್ರೇಮಿಗಳ ಪರವಾಗಿ ಬೆಳಗಾವಿ SP Bhimashankar Guled ನಿಲ್ತಾರೆ.
ಈಗ ತಾನೇ ನಮ್ಮ ಕಚೇರಿಗೆ ಒಬ್ಬ ಯುವಕ ಮತ್ತು ಯುವತಿ ರೋಹಿತ್ ಕೋಲ್ಕರ್ ಮತ್ತು ಪ್ರಿಯಾಂಕಾ ಗೌಡ ಅಂತ ಇಬ್ಬರು ನಾವು ಪ್ರೀತಿಸಿ ಮದುವೆ ಆಗಿದ್ದೀವಿ, ನಮಗೆ ಕಾನೂನಿನ ರಕ್ಷಣೆ ಬೇಕು ಅಂತ ಹೇಳಿ ನನಗೆ ಮನವಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಲೋಕಲ್ ಪೊಲೀಸ್ ಠಾಣೆಯಾದ ಖಾನಾಪುರ ಠಾಣೆ ಇನ್ಸ್ಪೆಕ್ಟರ್ ಇವರಿಗೆ ಯಾವುದೇ ತೊಂದರೆ ಆಗದೇ ಇರೋ ಹಾಗೆ ಕಾನೂನಾತ್ಮಕವಾಗಿ ರಕ್ಷಣೆ ಕೊಡಲಿಕ್ಕೆ.
ಸೊ ಫ್ರೆಂಡ್ಸ್, ಇದಾದ ನಂತರ SP ಅವರಿಗೆ ಸತ್ಯ ಗೊತ್ತಾಗ್ತಾ ಹೋಗಿದೆ. ಈ ಹುಡುಗಿ ತುಂಬಾ ಚಾಲಾಕಿ ಇದ್ದಾಳೆ ಅಂಡ್ ಈಗಾಗಲೇ 2 ಮದುವೆಗಳನ್ನಾಗಿ ಅವರನ್ನ ವಂಚಿಸಿದ್ದಾಳೆ. ಈಗ ಮೂರನೇ ಮದುವೆಯನ್ನಾಗಿ ಆತನನ್ನು ಕೂಡ ಯಾಮರ್ಸ್ತಾ ಇದ್ದಾಳೆ ಅಂತ. ಹೀಗಾಗಿ ಇವರು ಪ್ರಿಯಾಂಕಾಳಿಂದ ಬರೆಸಿಕೊಂಡಿರುವಂತಹ ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ. ಆದ್ರೆ ಫ್ರೆಂಡ್ಸ್, ನಮಗಿಲ್ಲಿ ವಿಸ್ಮಯ ಅನ್ಸೋದು ಈ ಪ್ರಿಯಾಂಕಾ ಅನ್ನುವಂಥ ಹುಡುಗಿ ಈ ವಯಸ್ಸಿಗೆ ಎಷ್ಟೆಲ್ಲ ಅವಾಂತರಗಳನ್ನ ಮಾಡಿದಾಳೆ ಅಂತ, ಅಂಡ್ ಎಷ್ಟು ಧೈರ್ಯವಾಗಿ ಪೊಲೀಸರ ಮುಖಕ್ಕೆ ಹೊಡೆದಾಗೆ ಸುಳ್ಳಿನ ಕತೆಗಳನ್ನ ಕಟ್ಟಿ ಹೇಳಿದಾಳೆ ಅಂತ. ಇನ್ನು ಹೇಳ್ಬೇಕಂದ್ರೆ ಆಕೆ ನಿಜವಾಗ್ಲೂ ಕೂಡ ಅನಾಥೇನಾ? ಅಂಡ್ 12 ಕೋಟಿ ಆಸ್ತಿ, ಬಂಗ್ಲೆಗಳು, ಕಾಂಪ್ಲೆಕ್ಸ್ಗಳು, ಜಮೀನು ಇರೋದೆಲ್ಲವೂ ಕೂಡ ಬರೀ ಬಂಡಲ್ಲ.
ಇನ್ನು ಆಕೆ ಮೀಡಿಯಾಗಳ ಮುಂದೆ, ಪೊಲೀಸರ ಮುಂದೆ ಆಕೆ ಎಷ್ಟು ಕರೆಕ್ಟಾಗಿ ನೈಜವಾಗಿ ಸುಳ್ಳುಗಳನ್ನ ಹೇಳ್ತಾಳೆ ಅಂದ್ರೆ ಅದನ್ನು ಕೇಳಿದ್ದವರೆಲ್ಲರೂ ಕೂಡ ಹೌದು, ಆಕೆ ಹೇಳೋದೆಲ್ಲವೂ ಕೂಡ ಸತ್ಯನೇ ಅನ್ನುವಷ್ಟು. ಆದರೆ ಅಯ್ಯೋ ಪಾಪ ಅನ್ಸುವಂಥ ವಿಷಯ ಏನು ಅಂದ್ರೆ, ಸುಂದರವಾದ ಹುಡುಗಿ ಜೊತೆ 12 ಕೋಟಿ ಆಸ್ತಿ ಕೂಡ ಬರುತ್ತೆ ಅನ್ಕೊಂಡು ತುಂಬಾ ಸಂಭ್ರಮದಿಂದ ಮದುವೆ ಆದಂಥ ರೋಹಿತ್ ಹೇಗೆ ಬಕ್ರಾಗಿ ಹೋದ ಅನ್ನೋದನ್ನ ನೋಡಿದಾಗ, ಯಾಕಂದ್ರೆ ಅವನ್ ಬಿಟ್ಟು ಇವನ್ ಬಿಟ್ಟು ರೋಹಿತನ್ನು ಮದುವೆ ಆಗಿದ್ದಾಳೆ. ಹಾಗಾಗಿ ಮುಂದೆ ಇವನ್ ಬಿಟ್ಟು ಇನ್ಯಾರ ಜೊತೆ ಜೂಟಾಗ್ತಾಳೋ ಆ ಪ್ರಿಯಾಂಕಾಗೆ ಮಾತ್ರ ಗೊತ್ತು.
ನಮ್ಮಮ್ಮ ಅವರ ತಮ್ಮನ ಮಗ ಏನಿದ್ದಾರೆ, ಅವರು ಫಸ್ಟಿಂದ ಸ್ವಲ್ಪ ಟಾರ್ಚರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಯಾವಾಗ ಟಾರ್ಚರು, ಆಸ್ತಿಗೋಸ್ಕರ ಟಾರ್ಚರು. ನಾನು ಒಬ್ಬಳೇ ಇರೋದು, ಅಪ್ಪ ಅಮ್ಮ ಕೂಡ ಇಲ್ಲ. ಯಾವಾಗ ನಾನು ಇನ್ನೊಬ್ರನ್ನ ನೋಡಿ ಮದುವೆ ಆಗಿ ಎಲ್ಲ ಅವ್ರ ಆಸ್ತಿ ಎಲ್ಲ ಹೋಗೋದು ನನ್ನ ಕೈಯಿಂದ ಅಂತ ಅಂದ್ಬಿಟ್ಟು ನಂಗೆ ಭಾರಿ ಟಾರ್ಚರ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ರು. ನನ್ಗೆ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಆದರೂ ನಾನು ಎಲ್ಲ ಸೈಲೆಂಟಾಗಿದ್ದೆ. ಯಾಕಂದರೆ ಖರ್ಚಿಗೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡಿದ್ದೆಲ್ಲ ನಮ್ಮ ಮಾವ ಅವರೇ. ಅಷ್ಟೆಲ್ಲ ನೋಡಿಕೊಂಡ್ರು ಸಹ ನಾನು ಏನೂ ಮಾಡೋಕ್ಕಾಗಲಿಲ್ಲ ಅವಾಗ.